ಜನಗಳ ಒಳಗಡೆ ಇರುವಂಥ ಬೆಂಕಿ ಇದೆಯಲ್ಲ, ಆಕ್ರೋಶದ ಆ ದನಿ ಇದೆಯಲ್ಲ, ಅದನ್ನು ಹತ್ತಿಕ್ಕೋದಕ್ಕೆ ಸಾಧ್ಯನೇ ಇಲ್ಲ.
ಆ ಥರ ಒಂದು ಧರ್ಮ ನಡೆಯುವಂಥ ಜಾಗದಲ್ಲಿ ಈ ಥರ ಹೆಣ್ಮಕ್ಳ ಶವ ಯಾಕೆ ಬೀಳ್ತಾ ಇದೆ ಅನ್ನೋದು ತಿಳ್ಕೊಂಡು ನನಗೆ ಭಾಳ ಆಶ್ಚರ್ಯ ಆಯಿತು.
ಅದೆಂಥ ಸರ್ವಾಧಿಕಾರಿಗಳಾದರೂ ಕೂಡ ಅಂಥ ನಾಜಿ ಸಾಮ್ರಾಜ್ಯದ ಹಿಟ್ಲರೇ ಸತ್ತೋದ, ಅವನೇ ಸೂಸೈಡ್ ಮಾಡ್ಕೊಂಡು ಸತ್ತೋದ. ಹೀಗಾಗಿ ಯಾರನ್ನೂ ಕೂಡ ಬಿಡೋದಿಲ್ಲ. ಜನರ ವಿವೇಕದ ಮುಂದೆ, ಜನರ ಶಕ್ತಿಯ ಮುಂದೆ ಯಾವ ಸರ್ಕಾರನೂ ನಿಲ್ಲಲ್ಲ, ಯಾವ ಪಟ್ಟಭದ್ರ ಶಕ್ತಿಗಳು ನಿಲ್ಲಕ್ಕೆ ಸಾಧ್ಯ ಇಲ್ಲ.
ಇಷ್ಟೊಂದು ದೌರ್ಜನ್ಯ ನಡೆದಿದೆಯಲ್ಲ ಅಂತ. ಸೊ ನಾನು ಇದರಲ್ಲಿ ನಾನು ಒಂದು ಭಾಗಿಯಾಗಬೇಕು ಈ ಪ್ರತಿಭಟನೆಯಲ್ಲಿ ಅಂತ ನಾನು ಆವತ್ತೇ ನಿರ್ಧಾರ ಮಾಡಿದೆ.
ಹೋರಾಟಗಾರರು ಯಾರೇ ತಪ್ಪು ಮಾಡಿದ್ರು ಅದನ್ನು ತೋರಿಸಿ, ಆದ್ರೆ ಎಲ್ಲ ಅನ್ಯಾಯ ಆಗ್ತಿರೋದನ್ನು ತೋರಿಸಿ ಅಲ್ಲ. ಸುಮ್ಮನೆ ಯಾರೋ ಷಡ್ಯಂತ್ರ ಷಡ್ಯಂತ್ರ ಅನ್ಬೇಕಾದ್ರೆ ಏನು ದಾಖಲಾತಿ ಇದೆ ಅಂತ ಹೇಳ್ಕೊಂಡು ಮಾತಾಡ್ಬೇಕಲ್ಲ.
ಸೌಜನ್ಯದು ಒಂದು ಹೆಣ ಅಲ್ಲ, ಇಲ್ಲಿ ನೇತ್ರಾವತಿ ತೀರದಲ್ಲಿ ಬಹಳಷ್ಟು ಈ ಥರ ಹೆಣ್ಮಕ್ಳದು ಶವ ಬೀಳ್ತಾನೆ ಇರೋದು ಅನ್ನೋ ವಿಷಯ ನನ್ನ ಕಿವಿಗೆ ಬಿದ್ದಿದೆ TV9 ಚಾನಲಿಂದ.
ಆ ಬುರುಡೆ ಎಲ್ಲಿಂದ ಬಂತು? ಮೊನ್ನೆ ಬಂದಿರೋ ಮಳೆಯಲ್ಲಿ ಮೇಲಿಂದ ಬಿತ್ತ ಅದು?
ಈ ಧರ್ಮಸ್ಥಳ ಒಂದು ವಿಷಯದ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ನಾನು ಮೊದಲು ಆರಂಭ ಮಾಡಿದ್ರು ಸೌಜನ್ಯ ಕೇಸ್ನ, ಸೌಜನ್ಯದ ಅತ್ಯಾಚಾರ ಆದಾಗ ನಿರ್ಭಯ ಕೇಸು ಅತ್ಯಾಚಾರ ಅದರ ಹಿಂದೆ ಸ್ವಲ್ಪ ದಿನದ ಮುಂಚೆನೇ ಆಗಿತ್ತು. ಸೊ ಹಂಗಾಗಿ ಈ ಒಂದು ಸೌಜನ್ಯ ಕೇಸು ಈ ಥರ ಒಂದು ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ತಲುಪಿಲ್ವಲ್ಲ, ಏನು ಕಾರಣ ಇರ್ಬೋದು? ಅಲ್ಲಿ ಒಂದು ಸಂತೋಷ್ ರಾವ್ ಅವ್ರದನ್ನ ಯಾವಾಗ ಅವರು ಅರೆಸ್ಟ್ ಮಾಡಿಕೆ ಬಂದ್ರೆ ಅಲ್ಲೇ ಗೊತ್ತಾಯ್ತು ಇಲ್ಲೇನೋ ಒಂದು ಕಿತಾಪತಿ ನಡೆದಿದೆ ಅಂತ. ಬಟ್ ನಾನು ಆವಾಗಿಂದ ಟ್ರ್ಯಾಕ್ ಮಾಡ್ತಾ ಇದ್ದೆ ಆ ವಿಷಯನ. ಸೊ 12 ಇಷ್ಟು ವರ್ಷಗಳ ನಂತರ ಆದಮೇಲೆ ಮತ್ತೆ ಸೌಜನ್ಯ ಕೇಸು ಮುನ್ನೆಲೆಗೆ ಬಂದಾಗ ನಾನು ಪ್ರತಿದಿನ ಅದನ್ನು ಮಾನಿಟರ್ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ. ಸೊ ನನಗೆ ಆ ಧರ್ಮಸ್ಥಳ ಅಕ್ರಮಗಳು ನನಗೆ ಈಗ ಗೊತ್ತಾಗಕ್ಕೆ ಶುರುವಾಯಿತು. ಸೊ ಅದು ಒಂದೊಂದು ವಿಷಯ ಕೇಳಿದಾಗೂ ಎಂಥ ಭಯಾನಕತೆ ಅದ್ರ ಹಿಂದೆ ಇದೆ ಅನ್ನೋದು ತಿಳ್ಕೊಂಡು ನನಗೆ ಇವಾಗಲೂ ನನಗೆ ಅದನ್ನು ಕಲ್ಪಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಇಷ್ಟೊಂದು ದೌರ್ಜನ್ಯ ನಡೆದಿದೆಯಲ್ಲ ಅಂತ. ಸೊ ನಾನು ಇದರಲ್ಲಿ ನಾನು ಒಂದು ಭಾಗಿಯಾಗಬೇಕು ಈ ಪ್ರತಿಭಟನೆಯಲ್ಲಿ ಅಂತ ನಾನು ಆವತ್ತೇ ನಿರ್ಧಾರ ಮಾಡಿದೆ. ನನಗೆ ನನ್ನ ತಿಳಿದವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಇದ್ರ ಬಗ್ಗೆ ನಾನು ಹೇಳಿದ್ದೀನಿ. ಯಾಕಂದರೆ ಈ ವಿಷಯನ ಯಾರೂ ನಂಬ್ತಾ ಇಲ್ಲ. ಅದಕ್ಕೆ ಮೇನ್ ಕಾರಣ ಏನಂದರೆ ಈ ಮೇನ್ ಸ್ಟ್ರೀಮ್ TV channels ಅವ್ರು ಮಾಡ್ತಿರೋ ಕೆಲಸ. ಅವರು ಇದನ್ನು ಅವರು ಇದಾಗಿ ತಗೊಂಡಿಲ್ಲ. ಬಟ್ ಆದರೆ ಒಂದು ಕಾಲದಲ್ಲಿ 2012ರಲ್ಲಿ ಸೌಜನ್ಯ ಕೇಸ್ ಇದಾದಾಗ ಚಾನೆಲ್ಗಳು ಈ ಥರ ಒಂದು ಕೆಟ್ಟ ಒಂದು ಇದರಲ್ಲಿ ಇರಲಿಲ್ಲ. ಆಗ ನನಗೆ ಈ ವಿಷಯ ಈಚೆ ಬಂದಿದ್ದು ಸೌಜನ್ಯದು ಒಂದು ಹೆಣ ಅಲ್ಲ, ಇಲ್ಲಿ ನೇತ್ರಾವತಿ ತೀರದಲ್ಲಿ ಬಹಳಷ್ಟು ಈ ಥರ ಹೆಣ್ಮಕ್ಳದು ಶವ ಬೀಳ್ತಾನೆ ಇರೋದು ಅನ್ನೋ ವಿಷಯ ನನ್ನ ಕಿವಿಗೆ ಬಿದ್ದಿದೆ TV9 ಚಾನಲಿಂದ.
ಆದ್ರೆ ಆಮೇಲೆ ಅವ್ರಿಗೆ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ. TV9 ಚಾನಲಿಂದನೇ ನನ್ಗೆ ಈ ವಿಷಯ ಗೊತ್ತಾಗಿತ್ತು. ನನಗೆ ಆವಾಗ ಆಶ್ಚರ್ಯ ಆಗಿದ್ದು, ನಮಗೆಲ್ಲ ಧರ್ಮಸ್ಥಳ ಅಂತ ಅಂದ್ರೆ ಅಲ್ಲಿ ಬರೀ ಧರ್ಮನೇ ಇದು. ಒಂದು ಅಲ್ಲಿಂದ ಒಂದು ಕಲ್ಲೆತ್ಕೊಂಡು ಬಂದ್ರು ಬಸ್ಸು ಮುಂದೆ ಹೋಗೋದಿಲ್ಲ ಅನ್ನೋ ಒಂದು ಮಾತುಗಳು ನಾನು ನಮ್ಮ ಹಿರಿಯರಿಂದ ಎಲ್ಲ ಕೇಳಿದ್ದೀನಿ. ಆ ಥರ ಒಂದು ಧರ್ಮ ನಡೆಯುವಂಥ ಜಾಗದಲ್ಲಿ ಈ ಥರ ಹೆಣ್ಮಕ್ಳ ಶವ ಯಾಕೆ ಬೀಳ್ತಾ ಇದೆ ಅನ್ನೋದು ತಿಳ್ಕೊಂಡು ನನಗೆ ಭಾಳ ಆಶ್ಚರ್ಯ ಆಯಿತು. ಸೊ ನಾನು ಆವಾಗಲಿಂದ ಅದನ್ನು ಆವತ್ತಿಂದ ನಾನು ಟ್ರ್ಯಾಕ್ ಮಾಡ್ತಾ ಇದ್ದೀನಿ ಆ ವಿಷಯದ ಬಗ್ಗೆ. ಸೊ ಇವಾಗ ಒಂದು ತಾರ್ಕಿಕ ಅಂತ್ಯ ತಲುಪ್ಬೋದೇನೋ ಅನ್ನೋ ಒಂದು ಭರವಸೆ ಬಂದಿದೆ. ಸೊ ನನ್ನ ಮಟ್ಟಿಗೆ ಎಷ್ಟು ಸಾಧ್ಯನೋ ನಾನು ಎಲ್ಲರಿಗೂ ನಾನು ವಿಷಯ ಹೇಳಿದ್ದೀನಿ. ನನ್ನ ವಾಟ್ಸಪ್, ನಾನು ಫೇಸ್ಬುಕ್ಕು ಅಥವಾ ಇದು ಇನ್ಸ್ಟಾಗ್ರಾಮ್ ಯಾವುದ್ರಲ್ಲೂ ಇಲ್ಲ. ನಾನಿರೋದು ಕೇವಲ ವಾಟ್ಸಪ್ಪಲ್ಲಿ. ಅದರಲ್ಲೇ ಎಷ್ಟು ಸಾಧ್ಯನೋ ನಾನು ಅಷ್ಟು ಜನರಿಗೆ ತಲುಪಿಸೋ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನಾನು ಇವತ್ತು ಸಿದ್ದರಾಮಯ್ಯ ಅವ್ರ ಬಗ್ಗೆ ಒಂದು ನಂಬಿಕೆ ಇದೆ, ಯಾಕಂದರೆ ಅವ್ರ ಬಗ್ಗೆ ಸ್ವಲ್ಪ ಒಳ್ಳೆ ಅಭಿಪ್ರಾಯ ಇದೆ ನಮಗೆ. ಸೊ ಅವರು ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ತಾರೆ ಅನ್ನೋ ಒಂದು ಸ್ವಲ್ಪ ಭರವಸೆ ಇದೆ. ಅವ್ರು ನಮ್ಮ ಭರವಸೆ, ನಮ್ಮ ನಂಬಿಕೆನ ಉಳಿಸ್ಕೋಬೇಕು ಅಂತ ಈ ಮೂಲಕ ಸಿದ್ದರಾಮಯ್ಯ ಅವ್ರನ್ನ ಕೇಳ್ಕೊಳ್ತೀನಿ.
ಇದು ಒಂದು ಹೋರಾಟದ ಕಿಚ್ಚು ಇವತ್ತು ಶುರುವಾಗಿದೆ. ಅಂದರೆ ಈ ಪ್ರಕರಣ SIT ಕೊಟ್ಟಾದ ನಂತರ ಜನ ಯಾಕೆ ಸುಮ್ಮನೆ ಇದ್ರು ಅಂತಂದರೆ, ಒಂದು ಫೇರ್ ಆದ ಒಳ್ಳೆಯ ತನಿಖೆ ಆಗುತ್ತೆ, ಒಂದು ನ್ಯಾಯ ಸಿಗುತ್ತೆ, ಈ ತನಿಖೆ ಮಾಡೋದಕ್ಕೆ ಬಿಡಬೇಕು, ಆರಾಮಾಗಿ ಆಗಲಿ ಅಂತೇಳಿ ಎಲ್ಲ ಸುಮ್ಮನೆ ಇದ್ರು. ಆದರೆ ಯಾವಾಗ ಇದರಲ್ಲಿ ಈ ಥರದ ಏನು ಪ್ರಬಲವಾದ ಶಕ್ತಿಗಳು ಆಟ ಆಡೋಕ್ಕೆ ಶುರು ಮಾಡಿದ್ದಾರೆ ಈ ಕೇಸಲ್ಲಿ, ಯಾವಾಗ ಚಿನ್ನಯ್ಯನ ಹೊಸ್ಟೈಲ್ ಮಾಡಿದಾರೋ, ಇದೆಲ್ಲ ಆದ ನಂತರ ಪ್ರಗತಿಪರರು ಮತ್ತು ಚಿಂತಕರು ಈ ವಿಚಾರದಲ್ಲಿ ಏನೋ ಹೆಣ್ಮಕ್ಳ ಪರವಾಗಿ ನಿಂತಿದ್ದಾರೆ, ಅವ್ರಿಗೆ ಕೂಡ ಒಂದು ಅನುಮಾನ ಶುರುವಾಗಿದೆ. ಅಂದರೆ ಎಲ್ಲೋ ಈ ಪ್ರಕರಣವನ್ನು ಮುಚ್ಚಾಕ್ತಾರೆ, ಸತ್ಯ ಹೂತು ಹೋಗುತ್ತೆ ಏನೋ ಅಂತ ಒಂದು ಆತಂಕ ಶುರುವಾಗಿದೆ. ಆ ಆತಂಕದ ಕಾರಣಕ್ಕಾಗಿಯೇ ಇವತ್ತು ಇಷ್ಟು ದೊಡ್ಡ ಪ್ರತಿಭಟನೆ ನಡೆದಿದೆ. ಬಹುಶಃ ಇದೊಂದು ಆರಂಭ ಅಂತ ಅನ್ಕೊತೀನಿ. ಆಮೇಲೆ ಈ ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಸಾಧ್ಯನೇ ಇಲ್ಲ. ಈ ಪ್ರಕರಣನ ಏನೋ ಮಾಡಿ ಒಂದು ತಿಪ್ಪೆ ಸಾರಿಸಿ ಹಳ್ಳ ಹಿಡ್ಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಾಕ್ಷಿಗಳು ಬೀದಿಲಿ ರಸ್ತೆಯಲ್ಲಿ ಚೆಲ್ಲಾಡ್ಕೊಂಡು ಹೋಗಿದೆ. ಎಲ್ಲ ಅದನ್ನು ನೋಡ್ತಾ ಇದ್ದಾರೆ. ಯಾರಿಗೂ ಕೂಡ ಜನ ಇವತ್ತು ಭಾಳ ವಿವೇಕ ಇರೋರು, ತಿಳುವಳಿಕೆ ಇರೋರು, ಅವ್ರಿಗೆ ಗೊತ್ತು ಸತ್ಯ ಎಲ್ಲಿದೆ ಅಂತ ಎಲ್ಲ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಆ ಸತ್ಯಗಳನ್ನು ಹಿಡಿದು ಅದಕ್ಕೊಂದು ತಾರ್ಕಿಕ ರೂಪವನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು, SIT ಮಾಡಬೇಕು. ಅದನ್ನು ಬಿಟ್ಟು ಇಲ್ಲೇನೋ ಫೌಲ್ ಪ್ಲೇ ಮಾಡೋಕ್ಕೇನೋ ಪ್ರಯತ್ನ ಪಟ್ಟರೆ ಯಾರೇ ಆಗಲಿ ಅದು ತುಂಬ ಡಿಸಾಸ್ಟರ್ ಆಗುತ್ತೆ.
ಜನಗಳ ಒಳಗಡೆ ಇರುವಂಥ ಬೆಂಕಿ ಇದೆಯಲ್ಲ, ಆಕ್ರೋಶದ ಆ ದನಿ ಇದೆಯಲ್ಲ, ಅದನ್ನು ಹತ್ತಿಕ್ಕೋದಕ್ಕೆ ಸಾಧ್ಯನೇ ಇಲ್ಲ. ಅದು ಬ್ರಿಟಿಷ್ ಕಾಲದಿಂದ ಹಿಡಿದು ಜಗತ್ತಿನ ಬೇರೆ ಬೇರೆ ಹೋರಾಟಗಳನ್ನು ನಾವು ನೋಡಿದ್ದೀವಿ, ಯುದ್ಧಗಳನ್ನು ನೋಡಿದ್ದೀವಿ. ಆದರೆ ಜನರನ್ನು ನೀವು ಕೂಡಾಕಕ್ಕೆ, ಅವರ ಬಾಯಿ ಮುಚ್ಚಿಸೋದಕ್ಕೆ ಯಾವ ಶಕ್ತಿಗಳಿಂದಲೂ ಸಾಧ್ಯ ಆಗಿಲ್ಲ. ಅದೆಂಥ ಸರ್ವಾಧಿಕಾರಿಗಳಾದರೂ ಕೂಡ ಅಂಥ ನಾಜಿ ಸಾಮ್ರಾಜ್ಯದ ಹಿಟ್ಲರೇ ಸತ್ತೋದ, ಅವನೇ ಸೂಸೈಡ್ ಮಾಡ್ಕೊಂಡು ಸತ್ತೋದ. ಹೀಗಾಗಿ ಯಾರನ್ನೂ ಕೂಡ ಬಿಡೋದಿಲ್ಲ. ಜನರ ವಿವೇಕದ ಮುಂದೆ, ಜನರ ಶಕ್ತಿಯ ಮುಂದೆ ಯಾವ ಸರ್ಕಾರನೂ ನಿಲ್ಲಲ್ಲ, ಯಾವ ಪಟ್ಟಭದ್ರ ಶಕ್ತಿಗಳು ನಿಲ್ಲಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಹೋರಾಟ ಭಾಳ ಸುದೀರ್ಘವಾದ ಹೋರಾಟ ಅಂತ ಅನ್ನಿಸ್ತಾ ಇದೆ. ಇದು ಸುಲಭವಾಗಿ ಮುಗಿಯುವಂಥದ್ದಲ್ಲ. ಯಾಕೆಂದರೆ ಈ ಹೋರಾಟ ಅಂದರೆ ಏನು ಸಂತ್ರಸ್ತರಿದ್ದಾರೆ, ಏನು ದಿಕ್ಕು ದೆಸೆ ಇಲ್ದಲೇ ಸತ್ತು ಹೋದ್ರಲ್ಲ, ಹೆಸರಿಲ್ದಲೇ ಸತ್ತು ಹೋದ್ರಲ್ಲ ಜನ, ಆ ಹೆಣ್ಣು ಮಕ್ಕಳು, ಅವರ ವಿರುದ್ಧವಾಗಿ ನಿಂತಿರುವಂಥ ಶಕ್ತಿಗಳು ಯಾರಿದ್ದಾರೆ, ಆ ಶಕ್ತಿಗಳು ಭಾಳ ದೊಡ್ಡ ಶಕ್ತಿಗಳು. ಅವ್ರ ಹತ್ರ ಲಕ್ಷಾಂತರ ಕೋಟಿ ರೂಪಾಯಿ ದುಡ್ಡಿರ್ಬೋದು, ಅವ್ರ ಹತ್ರ ಅಧಿಕಾರ ಬಲ ಇದೆ, ರಾಜಕಾರಣಿಗಳ ಬಲ ಇದೆ, ತೋಳು ಬಲ ಇದೆ. ಹೀಗಾಗಿ ಅವರು ತುಂಬ ಪವರ್ಫುಲ್ ಇದ್ದಾರೆ. ಆದರೆ ಅಂತಿಮವಾಗಿ ಗೆಲ್ಲೋದು ಮಾತ್ರ ಈ ಈ ಈ ನೆಲದ ಮಕ್ಕಳೇ ಗೆಲ್ಲೋದು. ಇಲ್ಲಿ ನೆಲದ ಮಕ್ಕಳು ಯಾರು ಈ ಸಂತ್ರಸ್ತರ ಪರವಾಗಿ ಮಾತಾಡ್ತಾರೆ, ಯಾರು ಆ ಹೆಸರಿಲ್ದಲೇ ಸತ್ತೋದ್ರಲ್ಲ ಹೆಣ್ಮಕ್ಳು, 15 ವರ್ಷದ ಹೆಣ್ಮಕ್ಳು, ಬೆಳಗ್ಗೆ ಹಣ ಸಿಗುತ್ತೆ, ಮಧ್ಯಾಹ್ನ ಹೂತಾಕ್ತಾರಲ್ಲ, ಆ ಹುಡುಗಿ ಹೆಸರು ಕೂಡ ಗೊತ್ತಿಲ್ಲ ನಮಗೆ. ಆ ಹೆಸರು ಗೊತ್ತಿಲ್ಲದಿದ್ರು ಕೂಡ ಆಕೆ ನನ್ನ ತಂಗಿ, ಆಕೆ ನನ್ನ ತಂಗಿ ಅಂತ ಬಂದು ನಾನು ನಿಂತಿದ್ದೀನಿ ಇವತ್ತು. ಯಾಕೆಂದರೆ ನಮ್ಗಳ ಮನೇಲೂ ಹೆಣ್ಮಕ್ಳಿದ್ದಾರೆ, ನಮಗೂ ಅಕ್ಕ ತಂಗಿಯರಿದ್ದಾರೆ. ಸಂಕಟ ಆಗುತ್ತೆ ರೀ. ಈ ಥರದ ಅನ್ಯಾಯವನ್ನು ಇನ್ನೆಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬರ್ತೀರಾ? ಇನ್ನೆಷ್ಟು ವರ್ಷಗಳ ಕಾಲ ಇದು ನಡೆಯೋಕ್ಕೆ ಸಾಧ್ಯ ಇದೆ? ಸಾಧ್ಯನೇ ಇಲ್ಲ. ಇದಕ್ಕೊಂದು ಅಂತ್ಯ ಆಗಲೇಬೇಕು. ಪುರಾಣದಿಂದ ನೋಡಿದ್ದೀವಿ ನಾವು, ಈ ಥರದ ಅಸುರಿ ಶಕ್ತಿಗಳು ಒಂದಲ್ಲ ಒಂದು ದಿವಸ ಪತನ ಆಗಲೇಬೇಕು. ಆ ಪತನದ ಕಾಲ ಸನ್ನಿಹಿತ ಆಗಿದೆ. ಅದರ ಮುನ್ಸೂಚನೆ ನಮಗೆ ಈಗ ಕಾಣ್ತಾ ಇದೆ.
ಷಡ್ಯಂತ್ರ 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 ಅನ್ನೋದು. ಆದ್ರೆ ಅಲ್ಲಿ ಆಗ್ತಿರೋ ಅನ್ಯಾಯದ ಬಗ್ಗೆ ಒಂದೇ ಒಂದು ವಿಷಯಗಳನ್ನ ಹೇಳೋದಿಲ್ಲ. ಇಡೀ ಪ್ರಕರಣದ ಅರ್ಧಂಬರ್ಧವನ್ನು ಮಾತ್ರ ತೋರಿಸ್ತಾರೆ, ಅರ್ಧಂಬರ್ಧವನ್ನು ತೋರಿಸ್ತಾರೆ, ಉಳಿದಿದ್ದು ಯಾಕೆ ತೋರಿಸೋದಿಲ್ಲ? ಅದು ನಮ್ಮ ಇದು ನಮ್ಮ ಪ್ರಶ್ನೆ ಅಷ್ಟೇ, ಬೇರೆ ನಾವು ಅವ್ರಿಗೆ ಹೇಳ್ತಾ ಇಲ್ಲ. ಅಲ್ಲಿ ಆಗ್ತಿರುವಂಥ ಅನ್ಯಾಯನ ನೀವು ತಿಳಿಸಿ, ಜನರಿಗೆ ತಿಳಿಯೋ ಹಾಗೆ ಹೇಳಿ ಅಂತ ಹೇಳ್ತಾ ಇರೋದು. ಆದ್ರೆ ಅದನ್ನು ತೋರಿಸಲ್ಲ ಅವರು, ಅದು ಯಾವುದನ್ನು ತೋರಿಸಲ್ಲ. ಖಾಲಿ ಅವ್ರಿಗೇನು ಬೇಕು ಅದನ್ನು ಮಾತ್ರ ತೋರಿಸ್ತಾರೆ. ಹೋರಾಟಗಾರರು ಯಾರೇ ತಪ್ಪು ಮಾಡಿದ್ರು ಅದನ್ನು ತೋರಿಸಿ, ಆದ್ರೆ ಅಲ್ಲಿ ಅನ್ಯಾಯ ಆಗ್ತಿರೋದನ್ನು ತೋರಿಸಿ ಅಲ್ಲ. ಸುಮ್ಮನೆ ಯಾರೋ ಷಡ್ಯಂತ್ರ ಷಡ್ಯಂತ್ರ ಅನ್ಬೇಕಾದ್ರೆ ಏನು ದಾಖಲಾತಿ ಇದೆ ಅಂತ ಹೇಳ್ಕೊಂಡು ಮಾತಾಡ್ಬೇಕಲ್ಲ. ಯಾಕೆ ನೀವು ಈ ಅಲ್ಲಿ ಆಗ್ತಿರೋ UDRಗಳನ್ನು ತೋರಿಸ್ತಾ ಇಲ್ಲ? ಏನು ಏನು ಅಲ್ಲಿ ಸಿಕ್ಕಿರುವಂಥ ಬುರುಡೆಗಳು ಮಾತಾಡ್ತಿದ್ದೀವಲ್ಲ, ಅದನ್ನ ಯಾಕೆ ಹೇಳ್ತಾ ಇಲ್ಲ? ಆ ಬುರುಡೆ ಎಲ್ಲಿಂದ ಬಂತು? ಮೊನ್ನೆ ಬಂದಿರೋ ಮಳೆಯಲ್ಲಿ ಮೇಲಿಂದ ಬಿತ್ತ ಅದು?
ಮೊನ್ನೆ ಬಂದಿರೋ ಮಳೆಯಲ್ಲಿ ಬಿದ್ದಿದ್ದ ಮಳೆ ಬುರುಡೆಗಳು ಕಣ್ ಕಾಣಿಸ್ತಾ ಇಲ್ವಾ? SIT ಅವರು ಕಣ್ ಕಾಣಿಸ್ತಾ ಇಲ್ವಾ? ಹೋರಾಟಗಾರರು ಎಲ್ಲರ ಮನೆ ನುಗ್ಗಿದ್ರಲ್ಲ, ಎಲ್ಲರ ಮನೆ ನುಗ್ಗಿ ಶೋಧ ಮಾಡಿದ್ರಲ್ಲ, ಯಾಕೆ ಅಲ್ಲಿ ಬುರುಡೆ ಸಿಕ್ಕಿದೆ? ಆ ಬುರುಡೆ ಯಾರ ಬಗ್ಗೆ ಚಿನ್ನಯ್ಯ ಹೇಳಿದಾನೆ ಅವ್ರ ಮನೆಗೆ ಹೋಗಿ ಶೋಧ ಮಾಡಿದ್ರೆ ಇಷ್ಟೊತ್ತಿಗೆ ಎಲ್ಲ ಸತ್ಯ ಹೊರಬರ್ತಾ ಇತ್ತು, ಎಲ್ಲ ಸತ್ಯ ಹೊರಬರ್ತಾ ಇತ್ತು. ಅದು ಯಾವುದನ್ನು ಮಾಡ್ತಾ ಇಲ್ಲ SIT ಅವರು. SIT ಏನಂದರೆ ಹಲ್ಲು ಕಿತ್ತ ಹಾವು. SIT ಇದೆ, ಏನು ಮಾಡೋಕ್ಕಾಗಲ್ಲ, ಅವ್ರೇನು ಮಾಡೋಕ್ಕಾಗಲ್ಲ. ಈ ರೀತಿಯಾದ ಪರಿಸ್ಥಿತಿ ಇದೆಲ್ಲ ನಿಲ್ಬೇಕನ್ನೋದು ನಮ್ಮ ಉದ್ದೇಶ ಅಷ್ಟೇ. ಹೀಗಾಗಿ ಈ ಹೋರಾಟ ಈಗ ನಿನ್ನೆ ದಿನ ನಮಗೆ ನಾವು SIT ಮುಂದೆ ಮಾತಾಡಿದಾಗ ಅವರು ಇಲ್ಲ ಮುಗೀತು SIT ಈ ಬುರುಡೆ ಪ್ರಕರಣ ಮುಗೀತು ಅಂತ ಹೇಳ್ತಿದ್ದಾರೆ. ನಾವು ಇವತ್ತಿಂದ ಹೇಳ್ತಾ ಇದ್ದೇವೆ, ಬುರುಡೆ ಪ್ರಕರಣ ಇವತ್ತಿಂದ ಪ್ರಾರಂಭ ಆಗಿದೆ, ಇಲ್ಲಿಗೆ ಮುಗಿಯುವಂಥ ಪ್ರಶ್ನೆ ಇಲ್ಲ. ನಾವು ವಿಶ್ವಸಂಸ್ಥೆಗಾದರೂ ಹೋಗಲಿಕ್ಕೆ ರೆಡಿ ಇದ್ದೇವೆ, ಈಗಾಗಲೇ ಅದ್ರ ಬಗ್ಗೆ ಮಾತುಕತೆ ಆಗಿದೆ. ಅಲ್ಲಾದರೂ ಹೋಗಿ ಈ ಸತ್ತಂಥ ಹೆಣಗಳಿಗೆ, ಇಲ್ಲಿ ಸಿಕ್ಕುತ್ತಿರುವಂಥ ಬುರುಡೆಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೇವೆ. ಸದ್ಯದಲ್ಲಿ ಆ ಬಗ್ಗೆ ಚರ್ಚೆ ಕೂಡ ಆಗಿದೆ. ವಿಶ್ವಸಂಸ್ಥೆಯ ಒಬ್ಬ ಅಧಿಕಾರಿಗಳ ಜೊತೆ ಕೂಡ ನಾವು ಚರ್ಚೆ ಮಾಡಿದ್ದೇವೆ. ನಾವು ಕಾನೂನಾತ್ಮಕವಾಗಿ ಇಲ್ಲಿಂದ ಯಾವ ರೀತಿ ಹೋಗಬೇಕು ಅದ್ರ ಹೋಗ್ತಾ ಇದ್ದೇವೆ. ಆ ನಂತರ ಏನು ಈ SIT ಇದೆಯಲ್ಲ, ಆಮೇಲೆ SITಯ ದಕ್ಷ ಪಕ್ಷ ಎಂಥದ್ದೆಂಥದ್ದು ಹೇಳ್ತಾರಲ್ಲ ಅಧಿಕಾರಿಗಳು, ಅವ್ರ ಹಣೆ ಬರ ಎಲ್ಲ ಬರ್ತದೆ ಹೊರಗಡೆ, ಅವ್ರ ಹಣೆ ಬರ ಎಲ್ಲ ಹೊರಗಡೆ ಬರ್ತದೆ. ಇನ್ನು ಸ್ವಲ್ಪ ದಿನ ಕಾಯಿರಿ ಅಷ್ಟೇ, ನ್ಯಾಯ ಸೌಜನ್ಯ ಹೋರಾಟಗಾರರಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅಷ್ಟೇ.